ಈ ಗೀತೆ ಮೋಜುಗಾರ ಸೊಗಸುಗಾರ ಫಿಲಮಿಂದ ಚೋರರಿಗೊಂದು ಕಾಲ ಹೇಗಿದೆ ಅಂತ ಕೊನೆಯವರೆಗೂ ಕೇಳಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಗಾಯ್ಸ್. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಸಹನೆ ಶರಣಾಗತಿ ಅಲ್ಲ, ಕರುಣೆ ಬಲಹೀನತೆ ಅಲ್ಲ, ಧರ್ಮ ದಯವಿರುವ ಸಾಗರ. ದುಷ್ಟ ನೀನೆಲ್ಲವೂ ಅಲ್ಲ, ನಿನಗೆ ಅಮೃತವೂ ಇಲ್ಲ, ನಾನೇ ನಿನ್ನ ನುಂಗು ಸಾಗರ. ಒಳ್ಳೆ ಜನಕ್ಕೆ ಒಳ್ಳೆತನಕ್ಕೆ ಕೇಳೋ ಮೂರ್ಖ ಸೋಲಿಲ್ಲ, ನಮದೆ ಜಯ ಬೇರಿ. ನಿಮ್ಮ ಪಾಪದ ಬಿಂದಿಗೆಯಲ್ಲಿ ಹೊಸ ಪಾಪಕ್ಕೆ ಸ್ಥಳವಿಲ್ಲ, ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ನೂರು ಕಲಿಕರಾಯನ ಕೈಲಿ ಒಂದೇ ಒಂದಿರುವುದು ಖಡ್ಗ, ನ್ಯಾಯದ ಕಳೆಯ ಕುಡಿಯಲ್ಲಿ. ಭೂಮಿ ಮೇಲೆಲ್ಲ ಸುತ್ತಿ ನಿಮ್ಮ ಕುಲದೇವರ ಕೆತ್ತಿ ಬರಲು ಒತ್ತಾಯ್ತು ಕಡಗಲು. ನಿನ್ನ ಹೆಗಲೆ ನನ್ನ ಕುದುರೆ ನಡಿ ನಾಲ್ಕು ಕಾಲಲ್ಲಿ, ನಮದೆ ರಣಬೇರಿ.
ನಿಮ್ಮ ಗುಣವೇ ನಿಮ್ಮ ವೈರಿ, ನೀವೇ ನಿಮಗೆ ಯಮಪಾಶ, ನರಕಕ್ಕೆ ಸವಾರಿ. ಶೂರರಿಗೊಂದು ಕಾಲ, ಚೋರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೋಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.